ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಕೇವಲ ಮರದ ಬೇರುಗಳಿಂದ ಜೀವನದಲ್ಲಿ ಬರುವಂತಹ ಎಷ್ಟೋ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಕೋಬೋದು. ಹಾಗೆಯೇ ಶರೀರಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಸಹಿತ ನಾವು ಗುಣಪಡಿಸ್ಕೋಬೋದು. ಇವತ್ತಿನ ದಿವಸ ಕೆಲವು ಮರದ ಬೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಜೀವನದಲ್ಲಿ ಕೆಲವೊಮ್ಮೆ ನಾನೇನೂ ಅವ್ರಿಗೆ ತೊಂದರೆ ಕೊಟ್ಟಿಲ್ಲ, ನನಗೇನೂ ಸಹ ಅವ್ರ ಜೊತೆಗೆ ಕೆಟ್ಟದಾಗಿ ವರ್ತಿಸಿಲ್ಲ, ಆದರೂ ಸಹಿತ ಒಬ್ಬ ವ್ಯಕ್ತಿಯಿಂದ ನಮಗೆ ತೊಂದರೆ ಆಗ್ತಾ ಇದೆ, ಅಥವಾ ಶತ್ರುಗಳಿಂದ ತೊಂದರೆ ಆಗ್ತಾ ಇದೆ, ಅಥವಾ ಕೆಲವರು ವಿನಾಕಾರಣ ನಮಗೆ ಸುಮ್ಮನೆ ಪೀಡಿಸ್ತಾ ಇದ್ದಾರೆ, ಅಥವಾ ನಮಗೆ ನಮ್ಮ ಜೀವನದಲ್ಲಿ ಇವರಿಂದ ತುಂಬ ಕಿರಿಕಿರಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ಅಂತಂದರೆ, ಅಂತಹ ಸಂದರ್ಭದಲ್ಲಿ ಆ ಕಿರಿಕಿರಿಗಳನ್ನ ತಪ್ಪಿಸ್ಕೊಳ್ಳೋದಕ್ಕೆ ಅಥವಾ ಅಂತಹ ವ್ಯಕ್ತಿಗಳಿಂದ ನಮಗೆ ಆಗುವಂತಹ ತೊಂದರೆಗಳಿಂದ ನಾವು ನಿವಾರಣೆ ಪಡೆಯೋದಕ್ಕೆ ಈ ಒಂದು ಮರದ ಬೇರುಗಳನ್ನು ನಾವು ಉಪಯೋಗಿಸ್ಕೋಬೋದು. ಅದರಲ್ಲಿ ನಾವಿವತ್ತಿನ ದಿವಸ ಕೆಲವು ಬೇರುಗಳ ಬಗ್ಗೆ, ಮರದ ಬೇರುಗಳ ಬಗ್ಗೆ ನೋಡೋಣ. ಅದರಲ್ಲಿ ಈ ದಾಳಿಂಬೆ ಮರದ ಬೇರು, ಇದನ್ನು ಪೂರ್ವ ಫಾಲ್ಗುಣಿ ನಕ್ಷತ್ರದ ದಿವಸ ಮನೆಯಲ್ಲಿ ತಗೊಂಡು ಬರಬೇಕು. ಅದನ್ನು ತಂದು ಮನೆಯಲ್ಲಿ ಇಡಬೇಕು. ಇದು ಏನು ಮಾಡುತ್ತೆ, ನಮ್ಮ ಹಣವನ್ನು, ಸಂಪತ್ತನ್ನು ಹೆಚ್ಚಿಸುತ್ತೆ. ಅದನ್ನು ಬ್ಯಾಗ್ ಒಳಗೆ ಇಟ್ಕೋಬೋದು, ಅಥವಾ ನಮ್ಮ ಕಬೋರ್ಡಲ್ಲಿ ಇಟ್ಕೋಬೋದು, ಅಥವಾ ನಮ್ಮ ಟೇಬಲ್ ಮೇಲೆ ಇಟ್ಕೋಬೋದು, ಈ ರೀತಿ. ಅದೇ ರೀತಿ ಜ್ಯೇಷ್ಠ ನಕ್ಷತ್ರದಲ್ಲಿ ತಂದು ಹೊರಗಡೆ ಗೇಟ್ ಹತ್ರ ಇಟ್ಟರೆ ಯಾವುದೇ ಕೆಟ್ಟ ದುಷ್ಟ ಶಕ್ತಿ ನಮ್ಮ ಒಂದು ಮನೆಯೊಳಗೆ ಪ್ರವೇಶ ಮಾಡಲ್ಲ. ಇದರಿಂದ ಮನೆ ಮತ್ತು ಮನೆಯ ಜನರು ಸಹಿತ ಹೆಲ್ದಿಯಾಗಿರ್ತಾರೆ. ಮಾವಿನ ಮರದ ಬೇರು, ಇದನ್ನು ರೋಹಿಣಿ ನಕ್ಷತ್ರದ ದಿವಸ ತೆಗೆದುಕೊಂಡು ಬಂದು ನಾವು ವಾಚನ ಎಲ್ಲಿ ಕಟ್ಕೊಳ್ತೀವಿ ಅದೇ ರೀತಿ ಆ ಒಂದು ಬೇರನ್ನ ಕಟ್ಕೊಳ್ಳುವಂಥದ್ದು. ಯಾವುದಾದ್ರೂ ದಾರದಲ್ಲಿ ಇದನ್ನು ಕಟ್ಕೊಳ್ಬೋದು. ಸ್ತ್ರೀಯರಾದರೆ ಎಡಗೈಯಲ್ಲಿ, ಪುರುಷರಾದರೆ ಬಲಗೈಯಲ್ಲಿ ಇದನ್ನು ಕಟ್ಕೊಳ್ಬೋದು. ಇದರಿಂದ ಎಂತಹ ಒಂದು ಪರಿಸ್ಥಿತಿ ಬಂದರೂ ಅದರ ಮೇಲೆ ವಿಜಯಿ ಆಗ್ಬೋದು. ಜೊತೆಗೆ ದೀಪಾವಳಿಯ ಮೊದಲನೇ ದಿವಸ ಏನಾದರೂ ಬೆಳಗ್ಗೆ ಬೆಳಗ್ಗೆ ಇದನ್ನು ತಗೊಂಡು ಬಂದು ಕೈಯಲ್ಲಿ ಕಟ್ಕೊಂಡಿದ್ದಲ್ಲಿ ಅಥವಾ ಅದನ್ನು ಪೂಜಿಸಿದಲ್ಲಿ ನಮಗೆ ಸಂಪತ್ತು ಲಭ್ಯ ಆಗುತ್ತೆ. ಇಲ್ಲಿ ಬಹಳ ಮುಖ್ಯವಾದಂಥದ್ದು ಬೇರೆ ಹಾಗೂ ಅದೇ ನಕ್ಷತ್ರ. ಬೇರೆ ನಕ್ಷತ್ರ ದಿವಸ ತರ್ಬೋದಾ ಅಂತಂದರೆ ಖಂಡಿತ ಇಲ್ಲ. ಆ ನಕ್ಷತ್ರಕ್ಕೂ ಆ ಬೇರಿಗೂ ಸಂಬಂಧ ಇರುತ್ತೆ. ಆ ನಕ್ಷತ್ರದ ದಿವಸ ತಂದಾಗ ಆ ಬೇರಲ್ಲಿ ಬಹಳಷ್ಟು ಶಕ್ತಿ ಇರುತ್ತೆ. ಈಗ ನೆಕ್ಸ್ಟ್ ಈ ಒಂದು ಕಹಿ ಬೇವು, ಕಹಿ ಬೇವಿನ ಒಂದು ಬೇರು, ಇದನ್ನು ನಾವು ಆರುದ್ರ ನಕ್ಷತ್ರದ ದಿವಸ ತೆಗೆದುಕೊಂಡು ಬಂದು ನಮ್ಮ ಜೊತೆಗೆ ನಾವು ಇಟ್ಕೊಂಡಿದ್ದಲ್ಲಿ ಎಲ್ಲ ರೀತಿಯ ಏನೊಂದು ಅಭಿಚಾರಗಳ ಪ್ರಯೋಗ ಆಗಿರುತ್ತೆ. ಅಂದರೆ ಕೆಲವೊಂದು ದುಷ್ಟ ದುಷ್ಟ ವಿಧಾನಗಳ ಮೂಲಕ ಜನರ ಮೇಲೆ ಪ್ರಯೋಗಗಳನ್ನು ಮಾಡ್ತಾರೆ, ಅಥವಾ ಯಾವುದಾದರೂ ರೀತಿಯ ಶತ್ರುಗಳು ಒಂದು ಈರ್ಷೆ ದ್ವೇಷದಿಂದ ಪ್ರಯೋಗಗಳನ್ನು ನಡೆಸಿದ್ದಲ್ಲಿ ಅದರ ನಿವಾರಣೆ ಆಗುತ್ತೆ ಮತ್ತು ವಿಜಯವೂ ಆಗುತ್ತೆ. ಅದೇ ರೀತಿ ಬಿಲ್ವ ಬಿಲ್ವ ಪತ್ರೆ ಅಂತ ನಾವೇನು ಹೇಳ್ತೀವಿ, ಆ ಬಿಲ್ವ ಮರದ ಬೇರು ಅದನ್ನು ಅಶ್ವಿನಿ ನಕ್ಷತ್ರದ ದಿವಸ ತೆಗೆದುಕೊಂಡು ಬಂದು ಅದನ್ನು ಸ್ತ್ರೀಯರಾದರೆ ಎಡಗೈಯಲ್ಲಿ, ಪುರುಷರಾದರೆ ಬಲಗೈಯಲ್ಲಿ ಕಟ್ಕೊಳ್ಬೋದು. ಇದರಿಂದ ಶತ್ರುಗಳು ಅಥವಾ ಕಿರಿಕಿರಿಯನ್ನು ಕೊಡ್ತಕ್ಕಂಥವ್ರು ನಮ್ಮ ಒಂದು ಕಂಟ್ರೋಲಲ್ಲಿ ಇರ್ತಾರೆ, ನಮಗೆ ತೊಂದರೆಯನ್ನು ಮಾಡ್ತಕ್ಕಂಥವ್ರು ನಮ್ಮಿಂದ ದೂರ ಉಳಿತಾರೆ. ಕಹಿ ಬೇವು, ಕಹಿ ಬೇವಿನ ಮರದ ಬೇರನ್ನು ಆರಿದ್ರಾ ನಕ್ಷತ್ರದ ದಿವಸ ತೆಗೆದುಕೊಂಡು ಬಂದು ಜೊತೆಯಲ್ಲಿ ಇಟ್ಕೊಂಡ್ರೆ, ಪರ್ಸಲ್ಲಿ ಇಟ್ಕೋಬೋದು, ಬ್ಯಾಗಲ್ಲಿ ಇಟ್ಕೋಬೋದು, ಅಥವಾ ನಮ್ಮ ಟೇಬಲ್ ಮೇಲೆ ಇಟ್ಕೋಬೋದು. ಅಂದರೆ ನಾವಿರೋ ಕಡೆ ಅದನ್ನು ಇಟ್ಕೊಂಡಾಗ ಎಂಥದೇ ಒಂದು ಪ್ರಯೋಗಗಳನ್ನು ಬೇರೆಯವರು ಮಾಡಿಸಿರಲಿ, ಎಂಥದೇ ರೀತಿಯ ಪ್ರಯೋಗಗಳಿರ್ಬೋದು, ಅದು ಶತ್ರುಗಳಿರ್ಬೋದು ಅಥವಾ ಪರಿಚಯದವರೇ ಇರ್ಬೋದು, ಯಾರೇ ಇರ್ಬೋದು, ಯಾವುದೇ ರೀತಿಯ ಪ್ರಯೋಗಗಳನ್ನು ಅವರು ಮಾಡಿಸಿರ್ಬೋದು, ಅದರಿಂದ ಆದಂತಹ ತೊಂದರೆಯಿಂದ ನಮ್ಮನ್ನು ನಿವಾರಣೆ ಮಾಡಿ ಮತ್ತು ಅದರಿಂದಾಗುವ ದುಷ್ಪ್ರಭಾವಗಳಿಂದ ನಮ್ಮನ್ನು ರಕ್ಷಿಸಿ ಭವಿಷ್ಯದಲ್ಲಿಯೂ ಸಹಿತ ಆಗುವ ತೊಂದರೆಗಳನ್ನು ತಪ್ಪಿಸುವಂತಹ ಒಂದು ವಿಶೇಷ ಕಾರ್ಯವನ್ನು ಈ ಒಂದು ಬೇರು ಮಾಡುತ್ತೆ. ಈ ರೀತಿ ಆ ಒಂದು ನಕ್ಷತ್ರದ ದಿವಸ ಆ ಒಂದು ಮರದ ಬೇರಿಗೆ ವಿಶೇಷವಾದಂತಹ ಶಕ್ತಿ ಇರುತ್ತೆ. ಅದನ್ನು ನಾವು ತೆಗೆದುಕೊಂಡು ಬಂದು ನಮ್ಮ ಹತ್ರ ಇಟ್ಕೊಂಡಿದ್ದಲ್ಲಿ ಅಥವಾ ಅದನ್ನು ಧರಿಸಿದ್ದಲ್ಲಿ ನಮಗೆ ಸಂಪತ್ತಿನ ಜೊತೆಗೆ ಇಂತಹ ಒಂದು ತೊಂದರೆಗಳಿಂದಲೂ ಸಹಿತ ನಾವು ರಕ್ಷಣೆಯನ್ನು ಪಡೆಯಬಹುದಾಗಿದೆ. ಇದಾಗಿತ್ತು ಇವತ್ತಿನ ಒಂದು ಮರದ ಬೇರುಗಳ ಬಗ್ಗೆ ನಾವೊಂದು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.